ಪ್ರಿಯ ವೀಕ್ಷಕರೇ, ಈ ಕತೆ ನಿಜವಾದ ಆಧಾರಿತ ಘಟನೆಯ ಮೇಲಿದೆ.
ಪ್ರಿಯ ವೀಕ್ಷಕರೇ, ಪ್ರಪಂಚದಲ್ಲಿ ಪುಸ್ತಕಗಳ ಮಹತ್ವ ಬಹಳ ಇದೆ ಹಾಗೂ ಕೊಡುಗೆ ಕೂಡ ಇದೆ. ದೇವರುಗಳು ಕೂಡ ಸಂದೇಶವನ್ನು ಪುಸ್ತಕಗಳಿಂದ ತಿಳಿಸಿರೋದು. ಕುರಾನ್ ಆಗಲಿ, ಭಗವದ್ಗೀತೆ ಆಗಲಿ, ಬೈಬಲ್ ಆಗಲಿ, ಒಬ್ಬ ಮನುಷ್ಯ ನಿಯತ್ತಾಗಿ ಹೇಗೆ ಬದುಕಬೇಕೆಂದು ತಿಳಿಸಿದೆ. ಹಾಗೆ ಬದುಕಿಲ್ಲ ಅಂದರೆ ಅವನಿಗೆ ಏನು ಶಿಕ್ಷೆ ಅನುಭವಿಸಬೇಕೆಂದು ತಿಳಿಸಿಕೊಡುತ್ತೆ. ಹೋಲಿ ಬುಕ್ಸ್ ಇದೆ ಅಂದರೆ ಡೆವಿಲ್ ಬುಕ್ಸ್ ಕೂಡ ಇರುತ್ತವೆ. ಅಂಥ ಬುಕ್ಸಲ್ಲಿ ನೀಲಾವತಿ ಗ್ರಂಥ ಒಂದು. ನೀಲಾವತಿ ಗ್ರಂಥ ಈ ಬುಕ್ನಲ್ಲಿ ಬರೆದಿರುವುದು ಅಷ್ಟು ಸುಲಭದಲ್ಲಿ ಯಾರಿಗೂ ಅರ್ಥವಾಗುವುದಿಲ್ಲ. ಹೇಳೋ ಪ್ರಕಾರ ಯಾರು ಈ ಗ್ರಂಥವನ್ನು ಸಂಪೂರ್ಣ ಓದಿ ಅರ್ಥ ಮಾಡಿಕೊಳ್ಳುತ್ತಾರೋ ಆ ವ್ಯಕ್ತಿ ಮಹಾಶಕ್ತಿ ಪಡೆದುಕೊಂಡಿರುತ್ತಾನೆ, ಇಲ್ಲ ತುಂಬ ಶ್ರೀಮಂತನಾಗುತ್ತಾನೆ, ಇಲ್ಲ ಅಂದರೆ ಸಾವಾಗಿರುತ್ತೆ. ಇಂತಹ ಅಪಾಯಕಾರಿ ಪುಸ್ತಕ ಬ್ಯಾನ್ ಮಾಡಲಾಗಿದೆ. ಇದನ್ನು ಓದುವುದು ತುಂಬ ಅಪಾಯಕಾರಿ. ಇದು ಸರ್ಕಾರಕ್ಕೂ ಗೊತ್ತು. ನಿಮಗೆ ಅನಿಸುತ್ತಿರಬಹುದು ಇದು ಧಾರ್ಮಿಕ ಗ್ರಂಥ ಅಂತ. ನಿಮ್ಮ ಮಾಹಿತಿಗೆ ಹೇಳಬೇಕೆಂದರೆ ಇದು ಧಾರ್ಮಿಕ ಪುಸ್ತಕ ಅಲ್ಲ. ಆದರೂ ಇದನ್ನು ನೀಲಾವಂತಿ ಗ್ರಂಥ ಎನ್ನುತ್ತಾರೆ. ಯಾಕಂದರೆ ಇದರಲ್ಲಿ ಬರೆದಿರುವ ಮಾಹಿತಿ ಪ್ರಕಾರ ಮಹಾಶಕ್ತಿಗಳು ಪಡೆದುಕೊಳ್ಳಬಹುದು. ಇದರಲ್ಲಿ ಇದೆ ಹೇಗೆ ಪ್ರಾಣಿ ಪಕ್ಷಿಗಳ ಜೊತೆ ಮಾತಾಡುವುದು, ಹೇಗೆ ಮರ ಗಿಡಗಳ ಜೊತೆ ಮಾತಾಡಬಹುದು, ಹೇಗೆ ಆತ್ಮಗಳ ಜೊತೆ ಮಾತಾಡುವುದು, ಮತ್ತು ಅದರಿಂದ ಹೇಗೆ ಇತಿಹಾಸ ವರ್ತಮಾನಗಳ ಬಗ್ಗೆ ಮಾಹಿತಿ ತೆಗೆಸಬಹುದು, ಹೂತು ಹಾಕಿರುವ ನಿಧಿಗಳು ಹುಡುಕಬಹುದು. ಈ ಶಕ್ತಿಯ ಕೊನೆಯೇ ಇಲ್ಲ. ಅಂತಹ ಮಹಾಶಕ್ತಿ ಈ ಪುಸ್ತಕದಲ್ಲಿ ಇದೆ. ಈ ಗ್ರಂಥದ ಜೊತೆ ಒಂದು ಶಾಪ ಕೂಡ ಸೇರಿದೆ. ಯಾರು ಈ ಗ್ರಂಥವನ್ನು ಅರ್ಧಕ್ಕೆ ನಿಲ್ಲಿಸುತ್ತಾರೋ ಓದುವುದನ್ನು ಅವನು ಹುಚ್ಚನಾಗುತ್ತಾನೆ. ಯಾರು ಈ ಗ್ರಂಥ ಸಂಪೂರ್ಣ ಓದುತ್ತಾರೆ ಅವರು ಸಾಯುತ್ತಾರೆ. ಕೊನೆಗೂ ಇಂಥ ಗ್ರಂಥ ಓದಲು ಯಾರು ಸಾಹಸ ಮಾಡುತ್ತಾರೆ? ಆದರೂ ಮಹಾನ್ ವ್ಯಕ್ತಿಗಳು ಈ ಗ್ರಂಥವನ್ನು ಓದುವ ತಪ್ಪು ಕೂಡ ಮಾಡಿದ್ದಾರೆ ಹಾಗೂ ಸಾವನ್ನು ಕೂಡ ತರಿಸಿಕೊಂಡಾರೆ. ಇದರ ಜೊತೆ ಯಾರು ಇದನ್ನು ಓದಿ ಬದುಕಿದ್ದಾರೋ ಅವರು ಮಹಾನ್ ಕಾರ್ಯಗಳು ಕೂಡ ಮಾಡಿದ್ದಾರೆ. ಕೊನೆಗೂ ಏನಿದೆ ಈ ಗ್ರಂಥ ಕತೆ? ಇಷ್ಟೊಂದು ಅಪಾಯಕಾರಿ ಗ್ರಂಥ ಬಗ್ಗೆ ನಿಮಗೆ ಯಾಕೆ ಹೇಳುತ್ತಿದ್ದೇನೆ? ಇಂತಹ ಗ್ರಂಥ ಯಾರು ಬರೆದರು ಓದಿದರೂ ಸಾಯುತ್ತಾರೆ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ನೀವು ಪ್ರಪಂಚದ ಎಲ್ಲ ಗ್ರಂಥಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತದೆ, ಪ್ರತಿ ಗ್ರಂಥ ಮನುಷ್ಯನಿಂದ ಬರೆಯಲ್ಪಟ್ಟಿದೆ. ಅಂದರೆ ಭಗವಂತನಿಂದ ಪಡೆದ ಮಾಹಿತಿಯನ್ನು ಪುಸ್ತಕಗಳಲ್ಲಿ ಬರೆದು ಅದಕ್ಕೆ ಹೆಸರಿಡಲಾಯಿತು ಗ್ರಂಥ ಎಂದು. ಆದರೆ ನೀಲಾವತಿ ಗ್ರಂಥ ಧಾರ್ಮಿಕ ಗ್ರಂಥ ಅಲ್ಲ. ಇದನ್ನು ಮನುಷ್ಯ ಬರೆದಿಲ್ಲ, ಒಂದು ಯಕ್ಷಿಣಿ ಬರೆದಿದ್ದಾಳೆ. ಒಂದು ಇಂತಹ ಸ್ತ್ರೀ ನಿಜದಲ್ಲಿ ಯಕ್ಷಿಣಿಯಾಗಿದ್ದಳು. ಅವಳು ನೀಲಾವಂತಿ ಗ್ರಂಥ ಬರೆದಳು. ಇಷ್ಟೊಂದು ಅಪಾಯಕಾರಿ ಗ್ರಂಥವನ್ನು ಮುಂದೆ ಹೇಗೆ ತರಲಾಯಿತು, ಈ ವಿಡಿಯೋದಲ್ಲಿ ನೋಡೋಣ.
ಪ್ರಿಯ ವೀಕ್ಷಕರೇ, ತುಂಬ ವರ್ಷಗಳ ಹಿಂದೆ ಉತ್ತರ ಪ್ರದೇಶದ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ರೈತ ಇರುತ್ತಿದ್ದ. ಆ ರೈತನಿಗೆ ಒಂದು ಹೆಣ್ಣು ಮಗಳು ಜನಿಸಿದಳು. ಅವಳು ಮಗಳು ಬಾಲ್ಯದಿಂದಲೇ ಬೇರೆ ಮಕ್ಕಳಿಗಿಂತ ವಿಭಿನ್ನ ಇದ್ದಳು. ಬೇರೆ ಮಕ್ಕಳು ಆಟಿಕೆ ಜೊತೆ ಆಟ ಆಡುತ್ತಿದ್ದರು, ಬೇರೆ ಬೇರೆ ಮಕ್ಕಳ ಜೊತೆ ಬೆರೆತು ಆಡುತ್ತಿದ್ದರು. ಆದರೆ ಈ ನೀಲವಂತಿಗೆ ಆಟ ಸಾಮಾನ ಜೊತೆ ಮಕ್ಕಳ ಜೊತೆ ಆಡುವುದು ಇಷ್ಟಪಡುತ್ತಿರಲಿಲ್ಲ. ಅವಳು ಇರುವೆಗಳ ಜೊತೆ, ಚಿಕ್ಕ ಚಿಕ್ಕ ಪ್ರಾಣಿಗಳ ಜೊತೆ, ಪಕ್ಷಿಗಳ ಜೊತೆ ಆಟ ಆಡುತ್ತಿದ್ದಳು. ಅವಳ ತಂದೆ ಬಹಳ ಆಶ್ಚರ್ಯವಾಗುತ್ತಿದ್ದ, ಹೇಗೆ ಪ್ರಾಣಿ ಪಕ್ಷಿಗಳು ಅವಳ ಹತ್ತಿರ ಬರುತ್ತವೆ, ಅವಳಿಗೆ ಏನು ತೊಂದರೆ ಮಾಡುವುದಿಲ್ಲ. ಹಾವುಗಳು ಕೂಡ ಅವಳ ಹತ್ತಿರ ಬರುತ್ತವೆ, ಆದರೆ ಏನು ಮಾಡುವುದಿಲ್ಲ. ಬರುತ್ತಾ ಬರುತ್ತಾ ನೀಲವಂತಿಗೆ ದೊಡ್ಡವಳು ಆಗುತ್ತಾ ಹೋದಂತೆ ಅವಳು ಪ್ರಾಣಿಗಳ ಜೊತೆ ಮಾತಾಡುತ್ತಿದ್ದಳು. ಪ್ರಾಣಿ ಪಕ್ಷಿಗಳು, ಹಾವುಗಳು ಅವುಗಳು ಹೇಗೆ ಹೇಳುತ್ತಿದ್ದಳು ಹಾಗೆ ಮಾಡುತ್ತಿದ್ದವು. ಅಂದರೆ ನೀಲವಂತಿ ಹತ್ತಿರ ಒಂದು ವಿಚಿತ್ರ ಶಕ್ತಿ ಇತ್ತು. ಅವಳು ಪ್ರಕೃತಿ ಜೊತೆ ಮಾತಾಡಬಲ್ಲಳು. ಬರುತ್ತಾ ಬರುತ್ತಾ ಊರಿನವರಿಗೆ ಅನಿಸುತ್ತಿತ್ತು, ನೀಲಾವತಿ ಒಂದು ಸಾಧಾರಣ ಸ್ತ್ರೀ ಅಲ್ಲ ಎಂದು. ಈ ಮಾತು ನೀಲಾವತಿ ತಂದೆಯವರಿಗೂ ಗೊತ್ತಾಗುತ್ತಾ ಇತ್ತು. ಅವಳು ಸಂಜೆ ಆದ ಕ್ಷಣ ಕಾಡಿಗೆ ಹೋಗುತ್ತಿದ್ದಳು. ಅಲ್ಲಿ ಪ್ರಾಣಿ ಪಕ್ಷಿ ಗಿಡ ಮರಗಳಿಗೆ ಮಾತಾಡಿಸುತ್ತಿದ್ದಳು. ಬರುತ್ತಾ ಬರುತ್ತಾ ಭೂತಗಳ ಜೊತೆನೂ ಮಾತನಾಡಲು ಪ್ರಾರಂಭಿಸಿದಳು. ಅವಳ ತಂದೆ ಅವಳಿಗೆ ಹೇಳುತ್ತಿದ್ದರು, ಇತರ ಪ್ರಾಣಿ ಪಕ್ಷಿಗಳ ಜೊತೆ ಮಾತನಾಡುವುದು ಬಿಡು, ಬೇರೆಯವರು ತಪ್ಪು ತಿಳಿದುಕೊಳ್ಳುತ್ತಾರೆಂದು. ಜನರ ಕಾಟದಿಂದ ಕಾಡಲ್ಲಿ ಹೋಗಿ ಗುಡಿಸಲು ಹಾಕಿಕೊಂಡ. ಕಾಡಲ್ಲೇ ವ್ಯವಸಾಯ ಮಾಡುತ್ತಿದ್ದರು. ಅಲ್ಲಿ ಅವರಿಗೆ ತೊಂದರೆ ಕೊಡುವವರು ಯಾರೂ ಇರಲಿಲ್ಲ. ಸ್ವಲ್ಪ ದಿನಗಳ ನಂತರ ನೀಲವಂತಿ ರಾತ್ರಿ ಸಮಯದಲ್ಲಿ ಕಾಡಲ್ಲಿ ಹೋಗುತ್ತಿದ್ದಳು. ದೆವ್ವಗಳ ಜೊತೆ ಮಾತಾಡುತ್ತಿದ್ದಳು. ಕಾಡಲ್ಲಿ ಹೂತು ಹಾಕಿರುವ ನಿಧಿಗಳನ್ನು ಪ್ರಾಣಿ ಪಕ್ಷಿಗಳಿಂದ ಪತ್ತೆ ಹಚ್ಚುತ್ತಿದ್ದಳು. ಹೀಗೆ ಅವರು ತುಂಬ ಶ್ರೀಮಂತ ಆಗಿದ್ದರು. ಅವಳು ಇತಿಹಾಸದ ಬಗ್ಗೆ ದೆವ್ವಗಳಿಂದ ಮಾಹಿತಿ ಪಡೆದುಕೊಳ್ಳುತ್ತಿದ್ದಳು. ಪ್ರಪಂಚದ ಪ್ರತಿಯೊಂದು ಮಾಹಿತಿ ಅವಳಿಗೆ ಸಿಗುತ್ತಾ ಹೋಯಿತು. ಒಂದು ರಾತ್ರಿ ನೀಲಾವತಿ ಕಾಡಿನಲ್ಲಿ ಹೋದಾಗ ಅವಳಿಗೆ ನೀಲಾವತಿಗೆ ಒಂದು ಪ್ರೇತಾತ್ಮ ಕಾಣಿಸುತ್ತೆ. ನೀಲಾವತಿ ಆ ಪ್ರೇತಾತ್ಮ ಜೊತೆ ಮಾತನಾಡಲು ಪ್ರಯತ್ನಿಸುತ್ತೆ. ಆಗ ಪ್ರೇತಾತ್ಮ ಹೇಳುತ್ತೆ, ನೀಲಾವತಿ, ನೀನು ಸಾಮಾನ್ಯ ಮನುಷ್ಯ ಅಲ್ಲ, ನೀನು ಯಕ್ಷಿಣಿ. ನೀನು ವರ್ತಮಾನ ಕಾಲದಲ್ಲಿ ಮಾಡಿದ ಕರ್ಮಗಳಿಂದ ಈಗ ಈ ಜನ್ಮದಲ್ಲಿ ನೀನು ಮಾನವನ ದೇಹದಲ್ಲಿ ಬಂದಿಯಾಗಿಯ. ನಿನ್ನ ಯಕ್ಷ ಯಕ್ಷಿಣಿ ಲೋಕ ಬೇರೆ ಇದೆ, ನೀನು ಅಲ್ಲಿ ಇರಬೇಕಿತ್ತು ಆ ಲೋಕದಲ್ಲಿ ಅಂತ ಹೇಳುತ್ತೆ. ಈ ಕಡೆ ನೀಲಾವತಿಗೆ ಅನಿಸುತ್ತೆ, ಅವಳು ಹೇಳೋ ಪ್ರಕಾರ ನಾನು ಸಾಮಾನ್ಯವಳು ಅಲ್ಲ, ಯಕ್ಷ ಯಕ್ಷಿಣಿ ಲೋಕದಿಂದ ಬಂದಿರಬಹುದೆಂದು. ಆಗ ನೀಲಾವತಿ ಆ ಪ್ರೇತಾತ್ಮಗೆ, ನಾನು ಈ ಲೋಕದಳು ಅಲ್ಲ ಅಂತ ಗೊತ್ತಾಯಿತು, ಆದ್ದರಿಂದ ನನ್ನ ಲೋಕಕ್ಕೆ ಹೋಗಕ್ಕೆ ಏನು ಮಾಡಬೇಕು, ನನಗೆ ಸಹಾಯ ಮಾಡು ಅಂತ ಕೇಳಿಕೊಳ್ಳುತ್ತಾಳೆ. ಆಗ ಪ್ರೇತಾತ್ಮ ಹೇಳುತ್ತೆ, ನೀನು ಪ್ರತಿದಿನ ಈ ಕಾಡಲ್ಲಿ ಬಂದು ಪೂಜೆ ಮಾಡಬೇಕು. ಅಷ್ಟೇ ಅಲ್ಲ, ಆ ಪೂಜೆ ಆದ ಮೇಲೆ ಒಂದು ಪ್ರಾಣಿ ಬಲಿ ಕೊಡಬೇಕು. ಇದು 47 ದಿನಗಳವರೆಗೆ ನಡೆಸಬೇಕು. ನೀನು ಒಂದು ದಿನ ಕೂಡ ತಪ್ಪದೆ ಪೂಜೆಯನ್ನು ಮಾಡಬೇಕು. ಹೀಗೆ ಮಾಡಿದರೆ ಕೊನೆ ದಿನ ಅಂದರೆ 47ನೇ ದಿನ ನಿನ್ನ ಲೋಕಕ್ಕೆ ಹೋಗಕ್ಕೆ ದಾರಿ ಸಿಗುತ್ತೆ ಅಂತ ಹೇಳುತ್ತಾಳೆ. ಮಾರನೇ ದಿನದಿಂದ ನೀಲಾವತಿ ನಡುರಾತ್ರಿ ಕಾಡಲ್ಲಿ ಹೋಗಿ ಪೂಜೆ ಮಾಡಿ ಪ್ರಾಣಿ ಬಲಿ ಕೊಡುತ್ತಿದ್ದಳು. ಹಾಗೆ ಒಂದು ದಿನ ಮಾಡಿ ಮನೆಗೆ ಹೋಗುವಾಗ ಅವಳಿಗೆ ಯಾರೋ ಸಹಾಯ ಕೇಳುತ್ತಿರುವ ಧ್ವನಿ ಕೇಳಿತು. ಆ ಧ್ವನಿ ಬಂದ ಕಡೆ ಹಿಂಬಾಲಿಸುತ್ತಾ ಹೋಗುತ್ತಾಳೆ. ಯಾರೋ 4 ದರೋಡೆಕೋರರು ವ್ಯಾಪಾರಿನ ಲೂಟಿ ಮಾಡಕ್ಕೆ ಪ್ರಯತ್ನ ಪಡುತ್ತಾ ಇರುತ್ತಾರೆ. ಆಗ ಅವರಿಂದ ವ್ಯಾಪಾರಿನ ಕಾಪಾಡುತ್ತಾಳೆ. ಆ ವ್ಯಾಪಾರಿ ಅವಳ ಸೌಂದರ್ಯಕ್ಕೆ ಸೋತು ಮದುವೆಯಾಗಲು ಕೇಳುತ್ತಾನೆ. ಆಗ ನೀಲಾವತಿ ಒಂದು ಕಂಡೀಷನ್ ಹಾಕಿ ಒಪ್ಪಿಕೊಳ್ಳುತ್ತಾಳೆ. ಅದು ಏನೆಂದರೆ, ಮಧ್ಯರಾತ್ರಿಯಲ್ಲಿ ಎದ್ದು ಆಚೆ ಹೋಗ್ತೀನಿ, ನಿನಗೆ ಏನೂ ಮೋಸ ಮಾಡಲ್ಲ, ಆದರೆ ನಾನು ಎಲ್ಲಿ ಹೋಗುತ್ತೀನಿ, ನಾನು ಏನು ಮಾಡಿ ಬರುತ್ತೀನಿ ಅಂತ ನೀನು ಯಾವತ್ತೂ ನನಗೆ ಕೇಳಬಾರದೆಂದು ಆಣೆ ಮಾಡಿಸಿಕೊಳ್ಳುತ್ತಾಳೆ. ಅದನ್ನು ಒಪ್ಪಿ ವ್ಯಾಪಾರಿ ನೀಲಾವತಿಯನ್ನು ಮದುವೆಯಾಗಿ ಅವಳನ್ನು ತನ್ನ ಊರಿಗೆ ಕರೆದುಕೊಂಡು ಬರುತ್ತಾನೆ. ಆದರೆ ನೀಲಾವತಿ ಒಂದು ದಿನ ಮಿಸ್ ಮಾಡದೆ ಪೂಜೆ ಮಾಡಬೇಕು, ತನ್ನ ಲೋಕಕ್ಕೆ ವಾಪಸ್ ಹೋಗಬೇಕು ಎಂದರೆ ಆ 47 ದಿನದಲ್ಲಿ ಒಂದು ದಿನನೂ ಅವಳು ಮಿಸ್ ಮಾಡಬಾರದು. ಮದುವೆ ದಿನ ಅಂತನೂ ಬಿಡದೆ ಅವಳು ಕಾಡಲ್ಲಿ ಹೋಗಿ ಪೂಜೆ ಮಾಡಿ ಪ್ರಾಣಿ ಪಕ್ಷಿಗಳ ಬಲಿ ಕೊಟ್ಟು ಬರುತ್ತಿದ್ದಳು. ಸೊ ಹೀಗೆ ದಿನೇ ದಿನೇ ನಡೆಯುತ್ತಾ ಇರುತ್ತೆ. ಈ ಕಡೆ ಸಾಕು ಪ್ರಾಣಿಗಳು ಕಾಣೆಯಾಗುತ್ತಾ ಇರುತ್ತವೆ. ಊರಿನ ಜನರಿಗೆ ಇವಳ ಮೇಲೆ ಸಂಶಯ ಇರುತ್ತೆ. ಒಂದು ದಿನ ನೀಲಾವತಿ ಮಧ್ಯರಾತ್ರಿಯಲ್ಲಿ ಪೂಜೆ ಮಾಡಕ್ಕೆ ಹೋಗುತ್ತಾ ಇರುತ್ತಾಳೆ. ಹಿಂದೆ ಹಿಂದೆ ಒಬ್ಬ ಊರಿನವನು ಅವಳ ಹಿಂಬಾಲಿಸಿಕೊಂಡು ಹೋಗುತ್ತಾನೆ. ನೀಲಾವತಿ ಯಾವ ರೀತಿ ಪೂಜೆ ಮಾಡುತ್ತಾಳೆ, ಹೇಗೆ ಪ್ರಾಣಿ ಬಲಿ ಕೊಡುತ್ತಾಳೆ ಎಲ್ಲದನ್ನು ನೋಡಿ ಎಲ್ಲವನ್ನು ಬಂದು ಊರಿನ ದೊಡ್ಡವರಿಗೆ ಹೇಳುತ್ತಾನೆ. ಊರಿನ ದೊಡ್ಡವರು ನೀಲಾವತಿ ಗಂಡನನ್ನು ಕರೆಸಿ, ನೋಡಪ್ಪ, ನಿನ್ನ ಹೆಂಡತಿ ಸರಿಯಿಲ್ಲ, ಅವಳು ಮಾಟಮಂತ್ರ ಮಾಡೋಳು, ಅವಳೇ ನಾವು ಸಾಕಿರುವ ಪ್ರಾಣಿಗಳನ್ನು ಕಾಡಲ್ಲಿ ಬಲಿ ಕೊಡುತ್ತಿದ್ದಾಳೆ, ಇನ್ಮೇಲೆ ಇದನ್ನು ನಿಲ್ಲಿಸಲು ಹೇಳು, ಇಲ್ಲ ನಾವೇ ಏನಾದರೂ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ವಾರ್ನ್ ಮಾಡುತ್ತಾರೆ. ಆದರೆ ಗಂಡನಿಗೆ ತನ್ನ ಹೆಂಡತಿ ಮೇಲೆ ತುಂಬ ನಂಬಿಕೆ ಇರುತ್ತೆ. ಆದ್ದರಿಂದ ಅವನು ಹೇಳುತ್ತಾನೆ, ಇದು ಸುಳ್ಳು ಅಪರಾಧ ಹಾಕಿದ್ದೀರಾ, ಅವಳು ಹೀಗೆಲ್ಲ ಮಾಡಕ್ಕೆ ಸಾಧ್ಯ ಇಲ್ಲ ಎಂದು ಹೇಳಿ ವಾಪಸ್ ಬರುತ್ತಾನೆ. ಮನೆಗೆ ಬಂದ ಮೇಲೆ ಅವನಿಗೆ ಒಂದು ಡೌಟ್ ಇರುತ್ತೆ, ಇವಳು ಮಧ್ಯರಾತ್ರಿಯಲ್ಲಿ ಎಲ್ಲಿಗೆ ಹೋಗುತ್ತಾಳೆ, ಏನಾದರೂ ಊರಿನವರು ಹೇಳುತ್ತಿರುವುದು ನಿಜ ಇರಬಹುದಾ ಅಂತ ಒಂದು ಚಿಕ್ಕ ಡೌಟ್ ಇರುತ್ತೆ. ಹಾಗಾಗಿ ಅವನು ಮಧ್ಯರಾತ್ರಿವರೆಗೆ ಕಾದು ನೀಲಾವತಿ ಹಿಂದೆ ಹಿಂಬಾಲಿಸುತ್ತಾ ಹೋಗುತ್ತಾನೆ. ಕಾಡಲ್ಲಿ ನೀಲಾವತಿ ಪೂಜೆ ಮಾಡೋದು, ಪ್ರಾಣಿ ಬಲಿ ಕೊಡೋದು ಕಣ್ಣಾರೆ ನೋಡಿ ಮನೆಗೆ ಬರುತ್ತಾನೆ. ಸ್ವಲ್ಪ ಹೊತ್ತು ಆದ ಮೇಲೆ ನೀಲಾವತಿ ಬರುತ್ತಾಳೆ. ಅವಳಿಗೆ ಕೇಳಬೇಕು ಅಂದುಕೊಳ್ಳುತ್ತಾನೆ, ಆದರೆ ಆಣೆ ಮಾಡಿರುವುದರಿಂದ ಹಾಗಾಗಿ ಏನು ಕೇಳದೆ ಸುಮ್ಮನೆ ಇರುತ್ತಾನೆ. ನೀಲಾವತಿ ಆರಾಮಾಗಿ ಮಲಗಿಕೊಳ್ಳುತ್ತಾಳೆ. ಅವಳು ಮಲಗಿಕೊಂಡಾಗ ಅವಳಿಗೆ ಒಂದು ಕನಸು ಬೀಳುತ್ತೆ. ಕನಸಿನಲ್ಲಿ ಅದೇ ಪ್ರೇತಾತ್ಮ, ಶಬಾಷ್ ಮಗಳೇ, 46 ದಿನ ಮುಕ್ತಾಯವಾಗಿದೆ, ಇನ್ನು ಒಂದು ದಿನ ಉಳಿದಿದೆ, 47ನೇ ದಿನ, ಇವತ್ತಿನ ದಿನ ಪ್ರಾಣಿ ಬಲಿ ಕೊಡೋದು ಬೇಕಾಗಿಲ್ಲ, ಯಾವ ಜಾಗದಲ್ಲಿ ಪೂಜೆ ಮಾಡುತ್ತಿದ್ದೀಯಾ ಅದೇ ಜಾಗದಿಂದ ಪೂರ್ವ ದಿಕ್ಕಿನಲ್ಲಿ ಸ್ವಲ್ಪ ಮುಂದಕ್ಕೆ ಹೋದರೆ ಹಳ್ಳ ಕಾಣಿಸುತ್ತೆ. ಆ ಹಳ್ಳದಲ್ಲಿ ಒಂದು ದೇಹ ತೇಲಿ ಬರುತ್ತೆ. ಆ ದೇಹದ ಕೈಯಲ್ಲಿ ತಾಯ್ತ ಕಟ್ಟಿರುತ್ತೆ. ಆ ತಾಯ್ತನೇ ನಿನಗೆ ನಿನ್ನ ಲೋಕಕ್ಕೆ ದಾರಿ ಸಿಗುತ್ತೆ ಎಂದು ಹೇಳುತ್ತಾಳೆ. ನೀಲಾವತಿ ನಿದ್ದೆಯಿಂದ ಎದ್ದು ಮಾರನೇ ದಿನ ಮಧ್ಯರಾತ್ರಿಯವರೆಗೂ ಕಾದು ಕಾಡಲ್ಲಿ ಹೋಗಿ ಹಳ್ಳದ ದಡದಲ್ಲಿ ನಿಂತುಕೊಂಡು ಮೃತದೇಹಕ್ಕೋಸ್ಕರ ಕಾಯುತ್ತಾ ಇರುತ್ತಾಳೆ. ಆ ಹಳ್ಳದಲ್ಲಿ ಆ ನೀರಿನಲ್ಲಿ ನಿಧಾನವಾಗಿ ಒಂದು ಮೃತದೇಹ ತೇಲಿಕೊಂಡು ಬರುತ್ತಾ ಇರುತ್ತೆ. ಆ ಮೃತದೇಹ ಯಾರದು ಎಂದರೆ, ಇವಳು ಕಾಡು ಒಳಗಡೆ ಹೋಗಿ ಪೂಜೆ ಮಾಡುವುದು, ಪ್ರಾಣಿ ಬಲಿ ಕೊಡುವುದು ನೋಡಿ ಹೋಗಿ ಊರಿನವರಿಗೆ ಹೇಳಿದ್ದನಲ್ಲ ಅವನದು. ಆ ಮೃತದೇಹ ದಡದ ಮೇಲೆ ಎಳೆದುಕೊಳ್ಳುತ್ತಾಳೆ. ಕೈಗೆ ಒಂದು ತಾಯಿತ ಕಟ್ಟಿರುತ್ತಾರೆ. ಎಷ್ಟು ಬಿಗಿಯಾಗಿ ಕಟ್ಟಿರುತ್ತಾರೆ ಅಂದರೆ ಬಿಡಿಸಲು ಬರುವುದಿಲ್ಲ. ಆಗ ನೀಲಾವತಿ ಏನು ಮಾಡುತ್ತಾಳೆ ಎಂದರೆ ಅದನ್ನು ಬಾಯಿಯಿಂದ ಬಿಚ್ಚಲು ಹೋಗುತ್ತಾಳೆ. ಹಾಗೆ ಒಂದು ಕಡೆಯಿಂದ ಊರಿನ ಜನ ಬರುತ್ತಾರೆ. ಅವಳನ್ನು ಈ ಅವಸ್ಥೆಯಲ್ಲಿ ನೋಡಿ ಅವರನ್ನು ಏನು ಅಂದುಕೊಳ್ಳುತ್ತಾರೆ ಎಂದರೆ, ನೀಲಾವತಿನೇ ಅವನನ್ನು ಸಾಯಿಸಿ ಅವನ ತಿನ್ನುತ್ತಿದ್ದಾಳೆಂದು. ಎಲ್ಲರೂ ನೀಲಾವತಿಯನ್ನು ಸಾಯಿಸಲು ಮುಂದೆ ಹೋಗುತ್ತಾರೆ. ಆಗ ನೀಲಾವತಿ ಕಾಡಿನಲ್ಲಿ ಓಡುತ್ತಾಳೆ. ಎದುರುಗಡೆ ಅವನ ಗಂಡ ಸಿಗುತ್ತಾನೆ. ಬಾ, ನಿನ್ನ ನಾನು ಕಾಪಾಡುತ್ತೇನೆ ಎಂದು ಒಂದು ಸುರಕ್ಷಿತ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಹೋದ ಮೇಲೆ ನೀಲಾವತಿ, ನೀನು ಇಷ್ಟು ದಿನದಿಂದ ಬರೆದ ಪುಸ್ತಕ ಎಲ್ಲಿ ಎಂದು ಕೇಳುತ್ತಾನೆ. ಅವಳಿಗೆ ಡೌಟ್ ಬರುತ್ತೆ, ಜನ ನನ್ನ ಸಾಯಿಸಲು ಬರುತ್ತಿದ್ದಾರೆ, ಆದರೆ ಇವನು ಬುಕ್ ಕೇಳುತ್ತಿದ್ದಾನಲ್ಲ ಎಂದು. ಅದಕ್ಕೆ ಅವಳು ಹೇಳುತ್ತಾಳೆ, ಇಂಥ ಸಮಯದಲ್ಲಿ ಆ ಬುಕ್ ಬಗ್ಗೆ ಯಾಕೆ, ಅದು ಎಲ್ಲೋ ಇದೆ ಬಿಡು ಅನ್ನುತ್ತಾಳೆ. ಆಗ ಅವನ ಗಂಡ ಆ ವ್ಯಾಪಾರಿ ನಿಜ ರೂಪಕ್ಕೆ ಬರುತ್ತಾನೆ. ಅವನು ಒಬ್ಬ ಪಿಶಾಚಿಯಾಗಿರುತ್ತಾನೆ. ಆಗ ನೀಲಾವತಿ ಆ ಬುಕ್ ಬಗ್ಗೆ ಕೇಳುತ್ತಾನೆ. ನೀಲಾವತಿ ಹತ್ತಿರ ಆ ಬುಕ್ ಇರುತ್ತೆ, ಆದರೆ ಅದು ಒಂದು ಮಂತ್ರ ಹೇಳಿದ ಮೇಲೆ ಕಾಣುವುದು. ಆಗ ನೀಲಾವತಿ ಹತ್ತಿರ ಇರೋ ತಾಯ್ತ ಕಿತ್ತುಕೊಂಡು, ನೀನು ನನಗೆ ಬುಕ್ ಕೊಡು, ನಾನು ನಿನಗೆ ತಾಯ್ತ ಕೊಡುತ್ತೇನೆಂದು ಹೇಳುತ್ತಾನೆ. ಬುಕ್ ಕೊಟ್ಟು ನೀನು ನಿನ್ನ ಲೋಕಕ್ಕೆ ಹೋಗು ಎನ್ನುತ್ತಾನೆ. ನೀಲಾವತಿ ಹೋಗುತ್ತಾ ಹೋಗುತ್ತಾ ಒಂದು ಶಾಪ ಹಾಕಿ ಹೋಗುತ್ತಾಳೆ. ಶಾಪ ಏನೆಂದರೆ, ಆ ನೀಲಾವತಿ ಬುಕ್ ಏನಿದೆ ಯಾರಾದರೂ ತನ್ನ ಸ್ವಾರ್ಥಕ್ಕೋಸ್ಕರ ಬಳಸಿಕೊಂಡರೆ ಅಂಥವರು ಹುಚ್ಚರಾಗುತ್ತಾರೆ, ಇಲ್ಲ ಸಾವು ತುಂಬ ಬೇಗ ಹುಡುಕಿಕೊಂಡು ಬರುತ್ತೆ. ಈ ರೀತಿ ಶಾಪ ಹಾಕಿ ಯಕ್ಷಿಣಿ ಲೋಕಕ್ಕೆ ಹೋಗುತ್ತಾಳೆ. ಆದರೆ ಈಗ ಆ ಬುಕ್ ಎಲ್ಲಿದೆ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.